Hi friends, welcome back to my channel. Yes, ಹಾಗೆ ನಮ್ಮ ಮ್ಯಾಂಗ್ಳೂರಲ್ಲಂತೂ ಇವಾಗ ತುಂಬ ಜೋರು ಮಳೆ ಬರ್ತಾ ಉಂಟು. ತುಂಬ ದಿವಸದಿಂದ ಕಂಟಿನ್ಯೂ ಮಳೆ ಆಗ್ತಾ ಉಂಟು. ಹಾಗಾಗಿ ನಮಗೆ ಕೂಡ ರಜೆ ಸಿಕ್ಕಿದೆ. ಹಾಗೆ ಇವತ್ತು ನಿಮ್ಮ ಜೊತೆ ಕೆಲವೊಂದು ವೀಡಿಯೋಸನ್ನು ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋ ಬಂದು ಚಿಕ್ಕ ಮೇಳದವರು ನಮ್ಮ ಮನೆಗೆ ಬಂದಿರುವಂಥ ವಿಡಿಯೋ. ಅವರು ಬರುವಾಗ ಮೊದಲೇ ಸ್ವಲ್ಪ ತಯಾರಿ ಮಾಡಲಿಕ್ಕುಂಟು, because ಅವರು ಆಲ್ರೆಡಿ ನಮಗೂ ಕಾಗದವನ್ನು ಕೊಟ್ಟಿರ್ತಾರೆ. ಅದರಲ್ಲಿ ಏನೆಲ್ಲ ಸಾಮಗ್ರಿಗಳನ್ನೆಲ್ಲ ರೆಡಿ ಮಾಡಿಡಬೇಕು ಅಂತೇಳಿ ನಮಗೆ ತಿಳಿಸಿರ್ತಾರೆ. ಅದೇ ಪ್ರಕಾರ ನಾವು ಕೂಡ ತಯಾರಿ ಮಾಡಿಟ್ಟರೆ ಆನಂತರ ಅವರು ಬಂದು ಸ್ವಲ್ಪ ಹೊತ್ತು ನಮ್ಮ ಮನೆಯಲ್ಲಿ ಒಂದು ಯಕ್ಷಗಾನದ ಪ್ರಸಂಗವನ್ನು ಮಾಡ್ತಾರೆ. ಹಾಗೆ ಏನಾದರೂ ಪಾನೀಯವನ್ನು ಕೊಟ್ಟರೆ ಕುಡಿದು ಹೋಗುವಂಥದ್ದು. ಇದು ಆಲ್ರೆಡಿ ನಾನು ಈ ವಿಷಯವನ್ನು ನಾನು ನನ್ನ ಮುಂಚಿನ ಅಂದರೆ ಲಾಸ್ಟ್ ಇಯರ್ ಅವ್ರು ಬಂದಾಗ ಈ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಾಗೆ ಇದು ಈ ವರ್ಷದ ವಿಡಿಯೋ. ಹಾಗೆ ಈ ವಿಡಿಯೋವನ್ನು ಕೂಡ ನೋಡ್ಕೊಂಡು ಬನ್ನಿ.
ಓ ರಮಣ,
ನಿಲ್ಲೆಲು ರಮಣ.
ಗರುಡನನ್ನು ಕರೆದಾಗ ಸತ್ಯಭಾಮೆಂತಹ ನಾನು ಓಡಾಡಿಕೊಂಡು ಬರಬೇಕಾದರೆ ಕಾರಣ ಉಂಟು. ಎಲ್ಲಿಗಾದರೂ ತೆರಳುತ್ತಿರುವಂತಹ ಸಂದರ್ಭದಲ್ಲಿ ಪ್ರೀತಿ ಮಡದಿ ನಾನು ನನ್ನೆಲ್ಲ ವಿಚಾರವನ್ನು ತಿಳಿಸದೆ ಹೊರಟವರು ನೀವೆಲ್ಲ. ಈ ಕ್ಷಣದಲ್ಲಿ ಬಲದ ಕೈಯಲ್ಲಿ ಸುದರ್ಶನ ಚಕ್ರ, ವಾಹನದ ಗರುಡನ ಆಜ್ಞತೆ, ಯಾರು ಯುದ್ಧಕ್ಕಾಗಿ ಹೊರಟಿದ್ದೀರಿ?
ಕೀರವಾಣಿ ಕೇಳೆ ಪರಟಿಯ ಕಾರಣ ಗುಣಶೀಲೆ.
ಹಾಗೆ ಇದು next day video. Next day ಇದು ನಮ್ಮ ಅತ್ತಿಗೆ ಮನೆಯಲ್ಲಿ ಅತ್ತಿಗೆ ಮನೆಯಲ್ಲಿ ಮೊನ್ನೆ ಮದುವೆ ಆಯ್ತಲ್ಲ, ಆ ಹೊಸ ಜೋಡಿಯನ್ನು ಊಟಕ್ಕೆ ಕರೆದಿದ್ದರು. ಹಾಗೆ ನಮ್ಮ ಎಲ್ಲ ಫ್ಯಾಮಿಲಿ ಮೆಂಬರ್ಸನ್ನು ಕೂಡ ಇನ್ವೈಟ್ ಮಾಡಿದರು. ಹಾಗೆ ನಾವೆಲ್ಲರೂ ಅಲ್ಲಿಗೆ ಹೋಗಿದ್ವಿ. ಹಾಗೆ ಇವಾಗ ತಾನೇ ನೋಡಿ ಮಧು ಹೊಸ ಜೋಡಿ ಬಂದರು. ಹಾಗೆ ಅಲ್ಲಿ ಊಟ ಎಲ್ಲ ಮುಗಿಸಿ ಅನಂತರ ಅವರ ಮದುವೆ ವಿಡಿಯೋ ನಾವೆಲ್ಲ ಒಟ್ಟಾಗಿ ಕೂತ್ಕೊಂಡು ನೋಡ್ತಾ ಇದ್ದೀವಿ. ಇದೊಂಥರ ಖುಷಿ ಅನಿಸ್ತು ನನಗೆ ಪರ್ಸ್ನಲಿ, ಯಾಕಂದರೆ ಇವಾಗೆಲ್ಲರೂ ಮೊಬೈಲಲ್ಲೇ ನೋಡೋದು ಹಾಗೆ ಇರುತ್ತೆ, ಯಾರು ಕೂಡ ಈಗ ಒಟ್ಟಾಗಿ ಕೂತ್ಕೊಂಡು ನೋಡೋದು ತುಂಬಾ ಕಡಿಮೆ. ಹಾಗಾಗಿ ನನಗೆ ಇದಂತೂ ತುಂಬಾ ಖುಷಿ ಅನ್ನಿಸ್ತು. ಹಾಗೆ ನೆಕ್ಸ್ಟ್ ಎಲ್ಲರೂ ಒಟ್ಟಾಗಿ ಕೂತು ಫೋಟೋಸು ವೀಡಿಯೋಸ್ ಎಲ್ಲ ತೆಗೆದ್ವಿ. ಹಾಗೆ ಈ ವಿಡಿಯೋ ಬಂದು ನೆಕ್ಸ್ಟ್ ನನ್ನ ಹಸ್ಬೆಂಡ್ ಫ್ಯಾಮಿಲಿಯಲ್ಲಿ ಕೆಸರು ಕಂಡಡು ಗೊಪ್ಪುಗ ಅಂತ ಹೇಳಿ ಒಂದು ಪ್ರೋಗ್ರಾಮ್ ಮಾಡಿದರು. ಹಾಗೆ ನನ್ನ ಮಗಳು ಹೋಗಿದ್ಲು ಅಲ್ಲಿಗೆ, ನನಗೆ ಹೋಗ್ಲಿಕ್ಕೆ ಆಗಲಿಲ್ಲ. ಹಾಗೆ ಅಲ್ಲಿನೂ ಕೆಲವೊಂದು ವೀಡಿಯೋಸ್ ಇದೆ, ಹಾಗೆ ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ.
ಹಾಗೆ ಇದು ಬಂದು ನಿನ್ನೆಯ ವಿಡಿಯೋ. ನಿನ್ನೆ ಆಟಿ ಅಮಾವಾಸ್ಯೆ, ಆಟಿ ಅಮಾವಾಸ್ಯೆ ದಿವಸ ನಾವೆಲ್ಲರೂ ಅಂದರೆ ತುಳುನಾಡಿನ ಜನರು, ಮ್ಯಾಂಗ್ಳೂರಲ್ಲಿ ಜಾಸ್ತಿ ನಾವೆಲ್ಲರೂ ಪಾಲೆದ ಕೆತ್ತೆಯ ಕಷಾಯ, ಪಾಲೆ ಮರದ ಒಂದು ದ್ರ ತೊಗಟೆ ಇದೆಯಲ್ವ, ಅದನ್ನು ಗುದ್ದಿ ಅದರ ರಸವನ್ನು ತೆಗೆದು ಕುಡಿಯುವಂಥದ್ದು, ಖಾಲಿ ಹೊಟ್ಟೆಗೆ ಕುಡಿಯುವಂಥದ್ದು. ಇದು ನಮಗೆ ಒಂದು ವರ್ಷಕ್ಕೆ ಇದು ಒಂದು ಮದ್ದು, ಔಷಧಿ ಅಂತೆ ಹಿಂದಿನ ಕಾಲದವರು ಆಚರಿಸಿಕೊಂಡು ಬಂದಿರುವಂಥದ್ದು. ಇವಾಗ ನಾವೆಲ್ಲರೂ ಫಾಲೋ ಮಾಡ್ತಾ ಇದ್ದೇವೆ. ಹಾಗೆ ಇವಾಗ ಅದನ್ನು ರೆಡಿ ಮಾಡ್ತಾ ಇದ್ದೇವೆ. ಹಾಗೆ ಅದಕ್ಕೆ ಒಂದು ಸಣ್ಣ ಬೆಳ್ಳುಳ್ಳಿ ಕೂಡ ಹಾಕಲಿಕ್ಕುಂಟು. ಹಾಕಿ ಸಣ್ಣಾಗಿ ಆ ಕಲ್ಲಲ್ಲಿ ಜಜ್ಜಿ ಅದರ ರಸವನ್ನು ತೆಗಿಬೇಕು. ಹಾಗೆ ಕೊನೆಗೆ ಅದಕ್ಕೊಂದು ವೈಟ್ ಕಲ್ಲು ಬರ್ತದಲ್ವ, ಬೊಲ್ಲಿ ಕಲ್ಲು ಅಂತ ಹೇಳ್ತಾರೆ, ಅದನ್ನು ಬಿಸಿ ಮಾಡಿ ಅದಕ್ಕೆ ಹಾಕಲಿಕ್ಕುಂಟು. ಯಾಕಂದರೆ ಅದರಲ್ಲಿ ಏನಾದರೂ ವಿಷದ ಅಂಶ ಇದ್ದರೆ ಅದರಿಂದ ಹೊರಟೋಗುತ್ತೆ ಅಂತ ಹೇಳ್ತಾರೆ. ಹಾಗೆ ಹೀಗೆಲ್ಲ ಮಾಡಿ ಕಷಾಯ ಮಾಡಿದ್ವಿ. ಹಾಗೆ ನೆಕ್ಸ್ಟ್ ಅದರ ಜೊತೆಗೆ ನಾವು ಮೆಂತೆ ಗಂಜಿ ಮಾಡ್ತೀವಿ. Because ಈ ಕಷಾಯ ತುಂಬ ಹೀಟ್ ಅಂತೆ, ಹಾಗಾಗಿ ಮೆಂತೆ ಗಂಜಿಯನ್ನು ತಿನ್ನುವಂಥ ಒಂದು ಕ್ರಮ, ಅದು ತಂಪಾಗಲಿಕ್ಕೋಸ್ಕರ. ಹಾಗೆ ಕಷಾಯವನ್ನು ಹಾಗೆ ಕುಡಿಲಿಕ್ಕೆ ಸ್ವಲ್ಪ ಕಷ್ಟ ಆದವರಿಗೆ ಅದರ ಜೊತೆ ಕುಡಿದಾದ ನಂತರ ಒಂದು ತುಂಡು ಬೆಲ್ಲವನ್ನು ತಿನ್ಬೋದು. ಇವಾಗ ನನ್ನ ಮಗಳಿಗೆ ಕುಡಿಸುವಂಥ ಸರದಿ. ನೀವೇ ನೋಡಿ ಈ ವಿಡಿಯೋ ಸಹ ಹೇಗೆ ಕುಡ್ದಿದ್ದಾಳಂತೇಳಿ.
ಅವಳಿಗೆ
ಎಪ್ಪೆ ಪರ್ದೆ ಚೂರು
ಈ
ಚೂರು ಹಾಂ ಮಾತ ಗುಡ್ಡು ಬನ್ಪೇರು, ಬೇಗ ಬೇಗ
ಗುಡ್ಡು ಅನ್ಪೇರು ಟಿ ಮೊಬೈಲ್ ಬರ್ಕೊಂಡು ಗುಡ್ಡು ಯಾನದ ಯಾನ ಪಾಡ ಸ್ಟೇಟಸ್ ಪಾಡ ಬರ್ಪಲ್ಲ ಬೆಲ್ಲ
ಅಂದಂದು ಬೇಗ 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 ಬೇಗ. ಅದು ಪರ್ಪಲ್ ಗುಡ್ ಬಾಬಾ. ಹಾಂ ಪರ್ದರಪ್ಪ ಬೆಲ್ಲ ಬೈಕ್ ಬರಲಿ.
ತಪ್ಪು ಬೆಲ್ಲವನ್ನ
ದುಂಬು ಬೆಲ್ಲ
ಹಾಂ ಬೇಗ ಬೇಗ ಬೇಗ. ಗುಡ್ ಗುಡ್ಡು ಮನಚ ಬರ್ಲಿ ಬರ್ಲಿ ಬರ್ಲಿ.
ಮಾಕು ತಾತ ಕೊಡ್ತಾ.
ಹ್ಞೂ ರಪ್ಪ ಬರ್ಲೆ, ರಪ್ಪ ಬರ್ಲಿ ದಾಲ ಅಪ್ಪಜಿ ಚಪ್ಪೇವು ಪರ್ದು ತುಲೀರಿ.
ಎಡ್ಡೆ ಅಲ್ಲ ಮಾತಾಡಿದ ಎಡ್ಡೆ ಅಲ್ಲ. ಅವ ತಾತ ಪುರ ಒಂಜಿ ಲೋಟ ಆರು ಒಂಜಿ ಲೋಟ ಯಾರನ್ನ ಬಾಯಲ್ಲ ಒಡೆ ಬಂದ,
ಪೂರ ನೀನೇ ಬಿಡ್ಕೊಡು ಅಲ್ಲ ಬುದ್ಧಿ ಚೀಪಂಡು ಸ್ವೀಟ್
ಹಾಂ ಪರ್
ಯಾರನ್ನ ಬಾಯಲ್ಲ ಅಡೆ ಬಂದ ಬಂದಾರೆ
ಬರ್ಲಿ.
ಹಾಂ ಪರ್ ಪರ್ ಪರ್.
ಕಾಗದ ಇತ್ತ ಅಲ್ಪ ಅಲ್ಪ ಆತದ. ಆ ವಾಚಿ ಪೇಯ ವಾಚಿ ಪೇಯ ವಾಚಿ
ಪೂರ ಪೂರ good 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 good. ವಾ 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 ವಾ.
ಗುಡ್ಡು.
ಯಾರು ಬೇ?
ಮೊಬೈಲ್.
ಗಿಡಕ್ಕ ಬರ್ತೀರಿ ಗಿಡಕ್ಕ.
ಯಾರು ಯಾರು?
ಗುಡ್, ಈ ಸರಿ ಗುಡ್. ಅಂತೂ ಇಂತೂ ಹೇಗೋ ಸ್ವಲ್ಪ ಕುಡಿದ್ಲು ಅವಳು. ಕುಡಿಯೋಷ್ಟೊತ್ತಿಗೆ ಅವಳ ಹಬ್ಬ ತಾತ ಕೂಡ ಬಂದಿದ್ದರು. ಹಾಗೆ ಹೇಗೋ ಮಾತಾಡಿ ಸ್ವಲ್ಪ ಕುಡಿದ್ಲು. ಇವಾಗ ಅವಳ ಅಜ್ಜಿ ಸ್ವಲ್ಪ ಕುಡಿಸ್ತಾ ಇದ್ದಾರೆ. ಹಾಗೆ ಇವತ್ತಿನ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. Thank you for watching.